ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತು ನಾನು ಒಡೆದೋಗಿರೋ ಹಾಲಲ್ಲಿ ಪಲ್ಯ ಮಾಡಿ ತೋರಿಸ್ತೀನಿ. ಹಾಲು ಒಡೆದೋಗಿತ್ತು, ಅದನ್ನೊಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಬಿಟ್ಟಿದ್ದೆ ರಾತ್ರಿ. ಅದಕ್ಕೆ ಬೇಕಾಗೋದು ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಬದನೆಕಾಯಿ ಇತ್ತು, ಬದನೆಕಾಯಿ ತೊಗೊಂಡೆ, ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ. ಇದು ಒಡೆದೋಗಿರೋ ಹಾಲು ಕಟ್ಟಿಟ್ಟಿದ್ದೆ ನಾನು ಬಟ್ಟೆಯಲ್ಲಿ ರಾತ್ರಿಯೇ. ಬೆಳಗ್ಗೆ ಅಷ್ಟೊತ್ತಿಗೆ ಆ ಥರ ಆಗಿತ್ತು. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಬೇಗ ಒಡೆದೋಗುತ್ತೆ ಹಾಲು, ಬಿಸಾಕೋಕ್ಕೂ ಮನಸ್ಸು ಬರೋಲ್ಲ. ಆದ್ದರಿಂದ ನಾನು ಈ ಥರ ಮಾಡಿದೆ, ಚೆನ್ನಾಗಿರುತ್ತೆ. ಮುಂಚೆ ಒಂದು ಸರಿ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಅದಕ್ಕೋಸ್ಕರ ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಹಾಕ್ಬಿಟ್ಟು ಅದು ಚಟ್ಕುಟ್ಟಿದ ತಕ್ಷಣ ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದೀವಲ್ಲ ಅದೆಲ್ಲ ಹಾಕೋಣ. ಈರುಳ್ಳಿ, ಕೊತ್ತಂಬರಿ ಫಸ್ಟ್ ಹಾಕೋಣ. ಈರುಳ್ಳಿ, ಮೆಣಸಿನ್ಕಾಯಿ ಫಸ್ಟ್ ಹಾಕೋಣ. ಅದು ಸ್ವಲ್ಪ ಬ್ರೌನಿಷ್ ಆಗಲಿ. ಅದಾಗಿದ ತಕ್ಷಣ ಮಿಕ್ಕಿದ್ದು ಹಾಕೊಳ್ಳೋಣ. ಮನೇಲಿ ಏನು ತರಕಾರಿ ಇದ್ರೂ ಹಾಕ್ಬೋದು. ನಾವು ಸಣ್ಣಗೆ ಬಟಾಣಿ ಎಲ್ಲ ನೆನೆಸಿಟ್ಬಿಟ್ಟು ಬೇಯಿಸ್ಬಿಟ್ಟು ಹಾಕ್ಬೋದು. ಮತ್ತು ಸಣ್ಣಗೆ ಒಂದು ಕ್ಯಾಪ್ಸಿಕಮ್ ಕೂಡ ಹಾಕ್ಬೋದು. ಹುರುಳಿಕಾಯಿ ಏನಿದ್ರೂ ಸ್ವಲ್ಪ ಸಣ್ಣಗೆ ಹಚ್ಬಿಟ್ಟು ಹಾಕ್ಬೋದು. ಕ್ಯಾರೆಟ್ ತುರಿದಿಟ್ಕೊಂಡಿದ್ದೆ, ಒಂದು ಕ್ಯಾರೆಟ್ ಹಾಕ್ತೀನಿ. ಮತ್ತು ಬದನೆಕಾಯಿ, ನಮ್ಮ ಮನೇಲಿ ಬದನೆಕಾಯಿ ಕ್ಯಾರೆಟ್ ಇತ್ತು, ನಾನು ಬದನೆಕಾಯಿ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಸ್ವಲ್ಪ ಮುಚ್ಚಿಟ್ಬಿಟ್ರೆ ಸ್ವಲ್ಪ ಹೊತ್ತು ಟೊಮೊಟೊನ ಹಾಕ್ಬಿಟ್ಟು ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಲಿ. ಅದು ಬಾಡೋಷ್ಟೊತ್ತಿಗೆ ಮುಚ್ಚಿಟ್ಬಿಟ್ರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತದು. ಸ್ವಲ್ಪ ಮೆತ್ತಗಾಗಬೇಕಲ್ವ, ಎಣ್ಣೀರೇನು ಹಾಕ್ತಾಯಿಲ್ಲ ನಾನು, ಬರೀ ಹಂಗೆ ಅದೇ ಥರ ಹಂಗೆ ಬೇಯಿಸ್ಕೊತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಬೆಂದೋಗ್ಬಿಡುತ್ತೆ. ಸಣ್ಣಗೆ ಹೆಚ್ಚಿರ್ತೀವಲ್ವ ತರಕಾರಿ, ಬೆಂದೋಗ್ಬಿಡುತ್ತೆ, ಬೇಗನೆ ಬೆಂದೋಗ್ಬಿಡುತ್ತೆ. ನೋಡಿರಿ, ಬೆಂದೋಯ್ತು ಎಲ್ಲ, ಸ್ವಲ್ಪ ಬೆಂದೋಯ್ತು. ಇನ್ನು ಇನ್ನೊಂದು ಎರಡು ನಿಮಿಷ ಆದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಂದ್ಬಿಡುತ್ತೆ. ಅದಕ್ಕೆ ಇನ್ನೊಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೀನಿ. ಇವಾಗ ಬೆಂದು ಬೆಂದಿದೆ. ನೀರೇ ಉಪಯೋಗಿಸ್ಬಾರ್ದು ಇದಕ್ಕೆ, ಚೆನ್ನಾಗಿರಲ್ಲ. ನಾನು ನೀರು ಹಾಕಲಿಲ್ಲ. ನಿಮಗೆ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲೆ ಎಲ್ಲ ಹಾಕ್ಕೋಬೋದು, ಸ್ಪೈಸಿ ಆಗಿರುತ್ತೆ. ನನಗೆ ಸ್ಪೈಸಿ ಬೇಡ ಅಂದ್ಬಿಟ್ಟು ಇದೇ ಥರನೇ ಹಾಗೆ ಮಾಡ್ತಾಯಿದ್ದೀನಿ ನಾನು. ಇವಾಗೆಲ್ಲ ಬೆಂದಿದೆ. ಇದಕ್ಕೆ ಸ್ವಲ್ಪ ಇವಾಗ ಇನ್ನು ನಾನು ಅಚ್ಚ ಖಾರದ ಪುಡಿನೂ ಧನಿಯಾ ಪುಡಿ ಇಟ್ಕೊಂಡಿದ್ದೀನಲ್ಲ, ಅದು ಹಾಕ್ಬಿಡೋಣ. ಒಂದು ಸ್ಪೂನು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿದ್ರೆ ಸಾಕು. ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ.
ಎರಡು ಹಾಕ್ಬಿಟ್ಟು ಒಂದೆರಡು ನಿಮಿಷ ತಿರುಗಿಸೋಣ. ತಿರುಗಿಸ್ಬಿಟ್ಟು ನೋಡಿರಿ, ಇದು ಅದು ನಾನು ಕೆನೆನ ಅಯ್ಯೋ ಒಡೆದೋಗಿರೋ ಹಾಲನ್ನ ಗಟ್ಟಿಯಾಗಿ ಬ ಬಟ್ಟೆಲಿ ಕಟ್ಟಿ ಇಟ್ಕೊಂಡಿದ್ದೆ, ಅದು ಈ ಥರ ಆಗಿತ್ತು. ಅದನ್ನು ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಹಾಲು ಒಡೆದೋದ್ರೆ ಮನಸ್ಸೇ ಬರಲ್ಲ ಬಿಸಾಕೋಕ್ಕೆ, ಏನು ಮಾಡೋದು? ಅದಕ್ಕೆ ಈ ಥರ ನಾನು ಒಂದು ಫಸ್ಟ್ ಒಂದು ಸರಿ ನಾನು ಮನೆಗೆ ಮಾಡಿ ನೋಡಿ ಚೆನ್ನಾಗಿದ್ದಿದ್ದಕ್ಕೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಬೇಗ ಒಡೆದೋಗುತ್ತಲ್ವರ, ಅದು ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದರೆ ಬೇಗ ಮಾ ಒಡೆದೋಗ್ಬಿಡುತ್ತೆ. ನಾನು ಮರ್ತುಬಿಟ್ಟು ಈಚೆ ಇಟ್ಬಿಟ್ಟು ಹೋಗ್ಬಿಟ್ಟೆ ಕೆಲಸಕ್ಕೆ, ಬರೋಷ್ಟರಲ್ಲಿ ಒಡೆದೋಗ್ಬಿಟ್ಟಿತ್ತು. ಅದಕ್ಕೆ ಈ ಥರ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಪಲ್ಯ ಆದರೆ. ಸ್ವಲ್ಪ ಹೊತ್ತು ಈ ಥರ ಸ್ವಲ್ಪ ಹೊತ್ತು ಚೆನ್ನಾಗಿ ತಿರುಗಿಸ್ಬಿಟ್ರೆ ಆಯಿತು, ಪಲ್ಯ ಆಯಿತು. ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ಚಪಾತಿಗೆ ಪೂರಿಗೆಲ್ಲ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ, ಕಮೆಂಟ್ ಹಾಕಿ ಹೇಗಿದೆ ಅಂತ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ರೆ ಆಯಿತು. ನಾನು ಹೊಸದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಯಿತು, ರೆಡಿ ಆಯಿತು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿ, ಈ ಥರ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ತೆ.